ಸಚಿವ Dinesh Gundurao ಅವರ ಮನೆಯಲ್ಲಿ ಅರ್ಧ ಪಾಕಿಸ್ತಾನವಿದೆ ಅಂತ ವಿಜಯಪುರದ ನಗರ ಶಾಸಕ Basangouda Patil Yatnal ರವರು ವಿವಾದಾತ್ಮಕ ಹೇಳಿಕೆಯೊಂದನ್ನ ಕೊಟ್ಟಿದ್ರು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Dinesh Gundurao ಮತ್ತು ಅವರ ಪತ್ನಿ ಟಬ್ಬೂರವರು ಇಬ್ಬರು ಕೂಡ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ದಾಖಲಿಸಿದ್ರು ಇವರ ವಿರುದ್ಧ. ಅಂದ್ರೆ Dinesh Gundurao ಅವರವರ ಪತ್ನಿ ಒಬ್ಬ ಮುಸ್ಲಿಂ ಮಹಿಳೆ ಆಗಿರೋ ಕಾರಣಕ್ಕಾಗಿ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವುದು ಅವರ ಆರೋಪವಾಗಿತ್ತು. ಆದ್ರೆ ಅದರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಶಾಸಕರಾದಂತಹ ಬಸನಗೌಡ ಪಾಟೀಲ್ Yatnal ರವರು. ಕೆಲ ದಿನಗಳ ಹಿಂದೆ ಸಚಿವ Dinesh Gundurao ಮನೆ ಅರ್ಧ ಪಾಕಿಸ್ತಾನವಾಗಿದೆ ಅಂತ ಬಸನಗೌಡ ಪಾಟೀಲ್ Yatnal ರವರು ಹೇಳಿದ್ರು. ಈ ಹಿನ್ನೆಲೆ Yatnal ವಿರುದ್ಧ ಕೇಸನ್ನು ಸಹ ದಾಖಲಿಸಲಾಗಿತ್ತು. ಇದೀಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ Yatnal ರವರು. ಅವರ ಮನೆ ಹಂಗಿದೆ ಅಂತ ಯಾರು ಗೊತ್ತು, ಕಾಂಗ್ರೆಸ್ ಮನೆಯಲ್ಲಿ ಇರೋರು ಅರ್ಧ ಪಾಕಿಸ್ತಾನ ಏಜೆಂಟರಾಗಿದ್ದಾರೆ. ಕಾಂಗ್ರೆಸ್ಸಿಗರು ವಿಧಾನಸಭೆಯಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದನ್ನ ಸಮರ್ಥಿಸಿಕೊಂಡ್ರು, ಅದಕ್ಕೆ ಕಾಂಗ್ರೆಸ್ ಅರ್ಧ ಪಾಕಿಸ್ತಾನವಾಗಿದೆ ಅಂತ ಹೇಳಿದ್ದು. Dinesh Gundurao ಮನೆಯಲ್ಲಿ ಏನ್ ನಡೆಯುತ್ತೆ ಏನ್ ನಡೆಯಲ್ಲ ಅನ್ನೋದು ನನಗೇನ್ ಗೊತ್ತು ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. Dinesh Gundurao ಮನೆ ಅಂತ ಅಂದ್ರೆ ಕಾಂಗ್ರೆಸ್ ನಲ್ಲಿ ಅಂದ ಹಾಗೆ ಅಂತ ಅವರು ತಮ್ಮ ಹೇಳಿಕೆಯ ಬಗ್ಗೆ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ, ಸಮರ್ಥಿಸಿಕೊಂಡಿದ್ದಾರೆ. ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡಿದ್ರೆ ನಾನೇನ್ ಮಾಡಕ್ಕಾಗತ್ತೆ, ನಾನು ಯಾವುದೇ ಸ್ತ್ರೀಲಿಂಗ ಪುಲ್ಲಿಂಗವನ್ನ ಬಳಸಿಲ್ಲ, ಅದನ್ನ ಅವ್ರಿಗೆ ಅಂದ್ರೆ ಟಬ್ಬು ಅವ್ರಿಗೆ ಅಂದಿರುವುದಾಗಿ ತಿಳ್ಕೊಂಡ್ರೆ Yatnal ಏನು ಮಾಡಕ್ಕಾಗಲ್ಲ ಅಂತ ಹೇಳಿದ್ದಾರೆ.